ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ವೃಷಭ ರಾಶಿಯವರ ಜೀವನದಲ್ಲಿ ನವೆಂಬರ್ ತಿಂಗಳಲ್ಲಿ ಅಪ್ಪಳಿಸಲಿರುವಂತಹ ಭಾರಿ ದೊಡ್ಡ ಸುನಾಮಿಯ ಬಗ್ಗೆ ತಿಳಿಸಿಕೊಡ್ತಿದ್ದೇವೆ. ಹೌದು ಸ್ನೇಹಿತರೆ, ಇದು ಕೇವಲ ಕಷ್ಟದ ಅಲೆಯಲ್ಲ, ಬದಲಾವಣೆಯ ಅಲೆ. ನವೆಂಬರ್ ತಿಂಗಳು ವೃಷಭ ರಾಶಿಯವರಿಗೆ ಒಂದು ಹೊಸ ಚಕ್ರ ಆರಂಭವಾಗುವ ಸಮಯ. ಆದರೆ ಅದರ ಮೊದಲ ಹಲವು ಕೆಲವು ಹಳೆಯ ಬಾಧೆಗಳು, ಕರ್ಮದ ಅಲೆಗಳು, ಮನಸ್ಸಿನ ಪರೀಕ್ಷೆಗಳು ಎದುರಾಗ್ತಾ ಹೋಗುತ್ತೆ. ಈ ಸುನಾಮಿ ನಿಮ್ಮ ಜೀವನವನ್ನು ನಾಶಪಡಿಸಲು ಬಂದಿಲ್ಲ, ಅದನ್ನು ಹೊಸ ರೂಪದಲ್ಲಿ ಮರುಸೃಷ್ಟಿಸಲು ಬಂದಿದೆ. ಆದ್ದರಿಂದ ಕೊನೆಯವರೆಗೂ ಹೇಳಿ, ಈ ಒಂದು ಸಂದರ್ಭದಲ್ಲಿ ಯಾವುದೇ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏಕೆಂದರೆ ಕೊನೆಯಲ್ಲಿ ನಾವು ಹೇಳುವ ಒಂದು ಉಪಾಯ ಕೂಡ ನಿಮ್ಮ ಜೀವನದ ಈ ಅಲೆಯನ್ನು ಶಾಂತಿಯ ಅಲೆಯಾಗಿ ಪರಿವರ್ತಿಸಬಹುದು. ಹಾಗಾದರೆ ಬನ್ನಿ, ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಏನೆಲ್ಲ ಆಗುತ್ತದೆ, ಯಾವೆಲ್ಲ ಬದಲಾವಣೆಗಳು ಸಾಧ್ಯವಾಗ್ತಾ ಹೋಗುತ್ತೆ, ಜೀವನದಲ್ಲಿ ಯಾವೆಲ್ಲ ರೀತಿಯಾಗಿ ಇವರು ಮುಂಬರುವಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ, ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ, ನೆಮ್ಮದಿಯನ್ನು ಕಂಡುಕೊಂಡು ಕುಟುಂಬದಲ್ಲಿ ಬಾಂಧವ್ಯವನ್ನು ಹೆಚ್ಚಿಸಿಕೊಳ್ಳುವಂತಹ ಕೆಲಸವನ್ನು ಹೇಗೆ ನಿರ್ವಹಿಸಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನು ಪೂರ್ತಿಯಾಗಿ ನೋಡ್ತಾ ಹೋಗೋಣ. ಅದೇ ರೀತಿ ನೀವು ಕೂಡ ವೃಷಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ವೃಷಭ ರಾಶಿಯ ಅಧಿಪತಿ ಶುಕ್ರಗ್ರಹ ಈ ನವೆಂಬರ್ನಲ್ಲಿ ತನ್ನ ಸಂಚಾರವನ್ನ ಬದಲಾಯಿಸ್ತಾ ಇದ್ದಾನೆ. ಅದಕ್ಕೆ ಜೊತೆಗೆ ಗುರು, ಶನಿ, ರಾಹು ಮತ್ತು ಕೇತುಗಳು ತಮ್ಮ ಸ್ಥಾನಗಳಿಂದ ಪ್ರಭಾವವನ್ನು ಬೀರುತ್ತವೆ. ಗುರುಗ್ರಹ ಗುರು ಈಗ ನಿಮ್ಮ 12ನೇ ಭಾವದಲ್ಲಿ ಸಂಚರಿಸ್ತಾ ಇದ್ದಾನೆ. ಇದರಿಂದಾಗಿ ಅಂತರಂಗದಲ್ಲಿ ಗೊಂದಲ, ಖರ್ಚು ಮತ್ತು ಆಧ್ಯಾತ್ಮಿಕ ಹೋರಾಟಗಳು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ನೀವು ಯಾವುದೇ ರೀತಿಯ ಹಳೆಯ ವಿಷಯಗಳನ್ನು ಬಿಡಲು ಪ್ರೇರೇಪಿತರಾಗ್ತೀರಾ. ಮುಂದಿನ ರಾಶಿ ಶನಿಗ್ರಹ. ಶನಿ ನಿಮ್ಮ ಧರ್ಮ ಹಾಗೂ ಕಾರ್ಯಕ್ಷೇತ್ರವನ್ನು ಪ್ರಭಾವಿಸ್ತಾನೆ. ಈ ತಿಂಗಳಲ್ಲಿ ನಿಮ್ಮ ಕೆಲಸ, ಜವಾಬ್ದಾರಿ ಮತ್ತು ಸಾಮಾಜಿಕ ಸ್ಥಾನದಲ್ಲೊಂದು ಭಾರವಾದ ಬದಲಾವಣೆ ಸಾಧ್ಯವಾಗುತ್ತೆ. ಕೆಲವರಿಗೆ ಹಳೆಯ ಕೆಲಸ ಮುಗಿದು ಹೊಸ ದಾರಿ ಪ್ರಾರಂಭವಾಗಬಹುದು. ಶುಕ್ರಗ್ರಹ ಕೂಡ ನಿಮ್ಮ ಸ್ವಭಾವದಲ್ಲೇ ಅಚ್ಚರಿಯ ಬದಲಾವಣೆಯನ್ನು ತಂದುಕೊಡ್ತಾನೆ. ನೀವು ಹಿಂದೆ ತಾಳ್ಮೆಯಿಂದ ಇದ್ದವರು ಇದ್ದರೆ ಈಗ ಧೈರ್ಯದಿಂದ ಮುಂದೆ ಬರಬಹುದು. ಪ್ರೇಮ ಜೀವನ, ಕಲೆ, ಸೌಂದರ್ಯ ಅಥವಾ ಹಣಕಾಸಿನಲ್ಲಿ ಹೊಸ ಅಲೆಗಳ ಪ್ರಾರಂಭವಾಗುತ್ತೆ. ಇನ್ನು ಚಂದ್ರಗ್ರಹಣ ಮತ್ತು ರಾಹುಕೇತು ಪ್ರಭಾವ. ಚಂದ್ರಗ್ರಹಣ ನಿಮ್ಮ ಸಂಬಂಧ ಮತ್ತು ಮನಸ್ಸಿನ ಅಲೆಗಳನ್ನು ತೀವ್ರಗೊಳಿಸುತ್ತದೆ. ರಾಹುಕೇತುಗಳು ಹೊಸ ಜನರನ್ನ ನಿಮ್ಮ ಜೀವನಕ್ಕೆ ತರುತ್ತವೆ. ಆದರೆ ಎಲ್ಲವೂ ಕೂಡ ಶಾಶ್ವತವಲ್ಲ. ಇದು ಶುದ್ಧೀಕರಣದ ಅಲೆಯಾಗಿರುತ್ತೆ. ಇನ್ನು ನವೆಂಬರ್ ತಿಂಗಳಲ್ಲಿ ನಿಮ್ಮೊಳಗಿನ ಶಾಂತ ಒಂದು ವಿಶೇಷವಾದ ಒಂದು ದೃಢತೆ ಯೋಧ ನಿಮಗೆ ಬದಲಾಯಿಸುವ ಸಮಯ. ಅಂದರೆ ನಿಮ್ಮ ಮನಸ್ಸಿನಲ್ಲಿರುವಂತಹ ದೃಢ ಯೋಧನಿಗೆ ಬದಲಾವಣೆಯನ್ನು ಅವಶ್ಯಕತೆವಾಗಿ ನೀವು ಕೊಡಬೇಕಾಗುತ್ತೆ. ಹಳೆಯ ತಾಳ್ಮೆ ಈಗ ದೃಢ ನಿರ್ಧಾರಗಳಾಗಿ ಬದಲಾವಣೆಯನ್ನು ಪಡೆದುಕೊಳ್ಳುತ್ತೆ.
ಮನಸ್ಸಿನ ಬದಲಾವಣೆ, ಹಳೆಯ ನೆನಪುಗಳು, ವಿಷಾದಗಳು, ಮೌನಗಳು ಈ ತಿಂಗಳಲ್ಲಿ ದೂರವಾಗಬಹುದು. ಆದರೆ ಅವು ನಿಮ್ಮ ಆತ್ಮವಿಶ್ವಾಸವನ್ನು, ನಿಮ್ಮ ಆತ್ಮವನ್ನು ಶುದ್ಧಿಗೊಳಿಸುವ ಪ್ರಕ್ರಿಯೆಯಾಗಿರುತ್ತದೆ. ನೀವು ಹೇಳಬಹುದು, ಅದೇ ರೀತಿಯಾಗಿ ನೊಂದುಕೊಳ್ಳಬಹುದು, ಅಳಬಹುದು. ಆದರೆ ಈ ಬಳಿಕ ನಿಮ್ಮ ಮನಸ್ಸು ಒಂದು ಹೊಸ ಶಕ್ತಿಯನ್ನು, ಶಾಂತಿಯನ್ನು ಕಂಡುಕೊಳ್ಳುತ್ತೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಬೇಡದೇ ಇರುವಂತಹ ವಸ್ತುಗಳನ್ನು, ವ್ಯಕ್ತಿಗಳನ್ನು ದೂರ ಮಾಡೋಕ್ಕೆ ಒಳ್ಳೆಯ ಸಮಯವಾಗಿರುತ್ತೆ. ಇದರಿಂದ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಗೊಂದಲ, ಅಶಾಂತಿ ದೂರವಾಗುತ್ತೆ. ಮನಸ್ಸು ಮತ್ತು ಮನೋಬಲ. ಸುನಾಮಿಯ ಮಧ್ಯದಲ್ಲಿ ದೇಹದತ್ತ ಗಮನ ಕೊಡಬೇಕು. ಆಹಾರ, ನಿದ್ರೆ, ವ್ಯಾಯಾಮ ಇವುಗಳ ಸಮತೋಲನವನ್ನು ಕಾಪಾಡಬೇಕು. ವೃಷಭ ರಾಶಿಯವರು ದೈಹಿಕ ಶ್ರಮದ ಮೂಲಕ ಮನಸ್ಸನ್ನು ಶಾಂತಗೊಳಿಸಬಹುದು. ಆಂತರಿಕ ತೀರ್ಮಾನ. ನೀವು ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಹಾದಿಯಲ್ಲಿದ್ದೀರಾ. ಕೆಲವರಿಗೆ ಅದು ವೃತ್ತಿ ಜೀವನದ ಬದಲಾವಣೆ ಆಗಬಹುದು, ಕೆಲವರಿಗೆ ನಗರ ಅಥವಾ ಸಂಬಂಧದ ಬದಲಾವಣೆ ಕೂಡ ಆಗಬಹುದಾಗಿದೆ. ಈ ತೀರ್ಮಾನ ನವೆಂಬರ್ ಸುನಾಮಿಯ ಫಲ. ಅಂದರೆ ಅದರ ಹಿಂದೆ ನಿಮ್ಮ ಆತ್ಮದ ಬೆಳವಣಿಗೆ ಇರುತ್ತದೆ. ಉದ್ಯೋಗ ಮತ್ತು ವ್ಯವಹಾರ. ನವೆಂಬರ್ ಮೊದಲಾರ್ಧದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಬಹುದು. ಅಧಿಕಾರಿಗಳು ಅಥವಾ ಸಹೋದ್ಯೋಗಿಗಳೊಂದಿಗೆ ಭಿನ್ನಾಭಿಪ್ರಾಯ ಕೂಡ ಉಂಟಾಗಬಹುದು. ಆದರೆ ತಿಂಗಳ ಮಧ್ಯದ ನಂತರ ನಿಮಗೆ ಹೊಸ ಗುರುತು ಸಿಗ್ತಾ ಹೋಗುತ್ತೆ. ಹೊಸ ಪ್ರಾಜೆಕ್ಟ್, ಟ್ರಾನ್ಸ್ಫರ್ ಅಥವಾ ಹೊಸ ಅವಕಾಶಗಳನ್ನು ಎದುರು ನಿಂತಿದೆ. ಅಷ್ಟೇ ಅಲ್ಲದೆ ಆ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ. ವ್ಯಾಪಾರಿಗಳಿಗೆ ಪ್ರಾರಂಭದಲ್ಲಿ ಖರ್ಚು, ನಂತರ ಲಾಭ. ಹೊಸ ಪಾಲುದಾರಿಕೆ ಅಥವಾ ವಿಸ್ತರಣೆಯ ಆಲೋಚನೆ ಮುಂದಿನ ತಿಂಗಳಲ್ಲಿ ಮುಂದೂಡಬೇಕು. ಧೈರ್ಯ ಕಳೆದುಕೊಳ್ಬೇಡಿ. ಶನಿ ನಿಮ್ಮ ಪ್ರಯತ್ನದ ಫಲವನ್ನು ತಡವಾಗಿ ಕೊಡ್ತಾನೆ, ಆದರೆ ನಿಷ್ಠೆಯಿಂದ ಕೊಡ್ತಾನೆ. ಪ್ರೇಮ ಮತ್ತು ಸಂಬಂಧಗಳು. ನವೆಂಬರ್ ತಿಂಗಳಲ್ಲಿ ಸುನಾಮಿಯ ಅಲೆ ಇಲ್ಲಿ ಹೆಚ್ಚು ಕಾಣಬಹುದು. ಹಳೆಯ ಒಂದು ಸಂಬಂಧಗಳನ್ನು ಪರೀಕ್ಷೆ ಮಾಡಬಹುದು. ಅಂದರೆ ನಿಮ್ಮ ಹಳೆಯ ಸಂಬಂಧಗಳನ್ನು ಈ ಸಂದರ್ಭದಲ್ಲಿ ಪರೀಕ್ಷೆಗೆ ಒಳಪಡಿಸೋಕ್ಕಾಗುತ್ತೆ. ಅದರಲ್ಲಿ ನಂಬಿಕೆ, ಬದ್ಧತೆ ಮತ್ತು ಪ್ರಾಮಾಣಿಕತೆ ಎಲ್ಲವೂ ತೂಕ ಮಾಪನದಲ್ಲಿ ಮಾಡಲಾಗುತ್ತೆ. ನಿಮಗೆ ಯಾವುದು ಸರಿನೋ, ಯಾವುದು ತಪ್ಪೋ, ಯಾವುದು ಬೇಕು ನಿಮ್ಮ ಜೀವನದಲ್ಲಿ, ಯಾವುದು ಬೇಡ ಎಲ್ಲವನ್ನ ನಿರ್ಣಯ ಮಾಡಿ ಅದನ್ನು ದೂರ ಮಾಡಬಹುದಾಗಿದೆ. ದಾಂಪತ್ಯ ಜೀವನದಲ್ಲಿ ಭಾವನಾತ್ಮಕ ನಂತರ ಉಂಟಾಗಬಹುದು. ಆದರೆ ಧೈರ್ಯದಿಂದ ಮಾತನಾಡಿ. ಮೌನ ಸುನಾಮಿಯು ದೊಡ್ಡ ಶತ್ರು ಆಗುತ್ತೆ. ಈ ಸಂದರ್ಭ ನೀವು ಮೌನವಾಗಿದ್ದರೆ ಎಲ್ಲವನ್ನ ಕಳೆದುಕೊಳ್ಳುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಮಾತು ಮತ್ತು ಮನಸ್ಸಿನಲ್ಲಿ ಇರ್ತಕ್ಕಂಥ ಭಾವನೆಯನ್ನು ವ್ಯಕ್ತವಾಗಿ ನೀವು ವ್ಯಕ್ತಪಡಿಸಬೇಕಾಗುತ್ತೆ. ಕುಟುಂಬ ಮತ್ತು ಸಾಮಾಜಿಕ ಜೀವನ. ಮನೆ, ಕುಟುಂಬ, ಹಿರಿಯರ ಆರೋಗ್ಯದ ಕಡೆ ವಿಶೇಷ ಗಮನ ಕೊಡಬೇಕು. ಹಣದ ವಿಚಾರದಲ್ಲಿ ತಪ್ಪು ಅರ್ಥಗಳು ಅಥವಾ ಚಿಕ್ಕ ಕಲಹಗಳು ಸಂಭವಿಸಬಹುದು. ಹಳೆಯ ಆಸ್ತಿಯ ವಿಚಾರದಲ್ಲಿ ತೀರ್ಮಾನ ತಗೊಳ್ಬಹುದು. ತಾಳ್ಮೆಯಿಂದ ಇರಬೇಕಾಗುತ್ತೆ. ಸ್ನೇಹಿತರೊಂದಿಗೆ ಹೊಸ ಯೋಜನೆಗಳು ಪ್ರಾರಂಭವಾಗುತ್ತೆ. ಆದರೆ ಎಲ್ಲರಿಗೂ ಕೂಡ ನಂಬಿಕೆ ಕೊಡುವ ಮೊದಲು ಪರಿಶೀಲನೆಯನ್ನ ಮಾಡಬೇಕು. ಯಾರನ್ನು ಕೂಡ ನೀವು ಕುರುಡರಾಗಿ ನಂಬಿ ಮುಂದುವರಿಯುವುದನ್ನು ನಿಲ್ಲಿಸಬೇಕಾಗುತ್ತೆ. ನವೆಂಬರ್ ತಿಂಗಳಲ್ಲಿ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ. ಅದೇ ರೀತಿ ನೀವು ಮಾಡಿದಂತಹ ಶ್ರಮ ವ್ಯರ್ಥವಾಗೋದಿಲ್ಲ. ಶನಿ ನಿಧಾನವಾಗಿ ನಿಮಗೆ ಫಲವನ್ನು ನೀಡ್ತಾನೆ, ಆದರೆ ಶಾಶ್ವತವಾಗಿ ನೀಡ್ತಾನೆ. ಪರಿಹಾರ ಅಂತ ಅಂದರೆ ಜಪ, ಉಪವಾಸಗಳು. ಪ್ರತಿ ಶುಕ್ರವಾರ ಓಂ ಶುಕ್ರಾಯ ನಮಃ ಮಂತ್ರವನ್ನು 16 ಬಾರಿ ಜಪ ಮಾಡಬೇಕು. ಶುಕ್ರವಾರದಂದು ಬಿಳಿ ಹೂವು ಅಥವಾ ಸಿಹಿ ಪದಾರ್ಥವನ್ನು ದೇವಾಲಯಕ್ಕೆ ಅರ್ಪಿಸಬೇಕು. ಮೂರನೇದಾಗಿ, ನಿಮ್ಮ ಮನೆಯಲ್ಲಿ ಹೊಸದಾಗಿ ತುಳಸಿ ಅಥವಾ ಶಾಂತಿ ನಿಲಯದ ಸಸಿಯನ್ನು ನೆಟ್ಟು ಬೆಳಗ್ಗೆ ಜಲಾರ್ಪಣೆಯನ್ನು ಮಾಡಬೇಕಾಗುತ್ತೆ. ನಾಲ್ಕನೇದಾಗಿ, ಹಸಿರು ಬಟ್ಟೆ ಅಥವಾ ಬಿಳಿ ಬಣ್ಣದ ಉಡುಪನ್ನು ಧರಿಸಿ, ಅದು ಶುಕ್ರನ ಶಾಂತ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತೆ. ಹಳೆಯ ವಿಷಯಗಳನ್ನು ಬಿಡಿ, ಹೊಸ ಸಂಬಂಧಗಳು ಮತ್ತು ಅವಕಾಶಗಳಿಗೆ ಸ್ಥಳವನ್ನು ನೀಡಬೇಕಾಗುತ್ತೆ. ಇನ್ನು ವೃಷಭ ರಾಶಿಯ ಸ್ನೇಹಿತರೆ, ನವೆಂಬರ್ ತಿಂಗಳು ನಿಮ್ಮ ಜೀವನದ ಶಾಂತ ರೀತಿಯಲ್ಲಿ ವಿಶೇಷವಾದ ಬದಲಾವಣೆಯನ್ನು ತರುವಂತಹ ಅಲೆ ಆಗಿರುತ್ತದೆ. ಈ ಅಲೆ ನಿಮ್ಮ ಜೀವನದಲ್ಲಿ ಮನಸ್ಸನ್ನು ಕದಡಬಹುದು, ನಿಮ್ಮ ನಂಬಿಕೆಗಳನ್ನು ಪರೀಕ್ಷೆ ಮಾಡಬಹುದು. ಆದರೆ ಅದು ನಿಮಗೆ ನಿಜವಾದ ಶಕ್ತಿಯನ್ನು ತೋರಿಸುತ್ತದೆ. ನೀವು ಭೂಮಿ ತತ್ವದ ಜನರು, ಸ್ಥಿರ, ಶಾಂತ, ಧೈರ್ಯಶಾಲಿ. ಆದರೆ ಈ ತಿಂಗಳಲ್ಲಿ ಆ ಸ್ಥಿರತೆ ಕದಿಯಲ್ಪಡುವುದು ಕೇವಲ ನೀವು ಹೊಸ ಶಕ್ತಿಯ ಆಧಾರದ ಮೇಲೆ ನಿಂತುಕೊಳ್ಳಲು. ಸುನಾಮಿ ಅಂದರೆ ನಾಶವಲ್ಲ, ಅದು ಹೊಸ ಭೂಮಿಯನ್ನು ರಚಿಸುವಂತಹ ಅಲೆ. ನವೆಂಬರ್ನ ಅಂತ್ಯಕ್ಕೆ ನೀವು ಹಿಂದಿನ ನಡೆಯುತ್ತಿರುವಂತಹ ಎಲ್ಲ ತೊಂದರೆಗಳಿಂದ ದೂರವಾಗ್ತೀರಾ. ನೀವು ಇನ್ನೂ ಬಲಿಷ್ಠ, ಪ್ರಜ್ಞಾವಂತ ಮತ್ತು ಆತ್ಮವಿಶ್ವಾಸಿ ವ್ಯಕ್ತಿಯಾಗಿ ಹೊರಗಡೆ ಹೊಮ್ತೀರಾ. ಅಷ್ಟೇ ಅಲ್ಲದೆ ನಂಬಿಕೆ ಇಟ್ಟು ಮುಂದೆ ನಡೀರಿ. ಶುಕ್ರನ ಆಶೀರ್ವಾದ ನಿಮ್ಮೊಂದಿಗೆ ಇದ್ದೇ ಇರುತ್ತದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿ, ಸಾಮರ್ಥ್ಯ, ನೆಮ್ಮದಿಯ ಜೀವನ, ಕುಟುಂಬದಲ್ಲಿ ಶಾಂತಿಯನ್ನು ಪಡೆದುಕೊಳ್ಳೋಕೆ ಉತ್ತಮವಾದ ಸಮಯವಾಗಿದೆ. ವಿಶೇಷವಾದ ವೃಷಭ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ರಾಶಿ ಭವಿಷ್ಯದಲ್ಲಿ.